ಅದು ಪ್ರಿಯಾ ಅವರು ಅವರು ಅವ್ರ ಕೈ ಹಾಕಿದ್ದಾರೆ, ಅವ್ರು ಮಾಡ್ತಾರೆ. Again, let me confirm that it is completely her money, not my money. ಅವ್ರು ಅವ್ರದ್ದೇ ಬಿಸ್ನೆಸಸ್ ಇದೆ, ಅವ್ರದ್ದೇ ಇನ್ವೆಸ್ಟ್ಮೆಂಟ್ಸ್ ಇದೆ, and she wanted to extend ಆ ಬಿಸ್ನೆಸ್. ಅಲ್ಲಿ ಕೆ ಆರ್ ಅಲ್ಲೊಂದು ಪರ್ಸನಲ್ ಇಂಟ್ರೆಸ್ಟ್ ಇದೆ ಅವ್ರಿಗೆ, ಡಿಸ್ಟ್ರಿಬ್ಯೂಷನ್ ಏನು ನಾನು ನೋಡಬೇಕು ಹಾಗೆ ಅಂದ್ಬಿಟ್ಟು ಅಂತ. ರಾಕ್ ಲೈನ್ ಅವ್ರು ತುಂಬ ಮಾತಾಡೋರು ಅವ್ರ ಹತ್ರ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಹಾಗೆ. So that inspired her. So ಎಲ್ಲ ಒಂದು ಕಡೆ ರಾಕ್ ಲೈನ್ ಅವ್ರ ಸ್ಫೂರ್ತಿ ಅಂತ ಹೇಳ್ಬಲ್ಲ ಅವ್ರಿಗೆ ಡಿಸ್ಟ್ರಿಬ್ಯೂಷನ್ಗೆ ಬರೋದಕ್ಕೆ. So she got in, and K R G ಒಟ್ಟಿಗೆ ಒಳ್ಳೆ ರಿಲೇಷನ್ಶಿಪ್ ಇದೆ ನಮಗೆ, ಜಯಣ್ಣ ಒಟ್ಟಿಗಿದೆ. So they all have clubbed hands.
ನಿಮ್ಮ ಸಿನಿಮಾ ಆದ್ಮೇಲೆ ಬೇರೆ ಸಿನಿಮಾನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರಾ? ನಿಮ್ಮ ಸಿನಿಮಾ ಬಿಟ್ಟು ಬೇರೆ Cinema?
Hundred percent. ಈಗ ಒಂದು ಕಾಲ್ ಇಟ್ಟಿದ್ದಾರೆ, ಅದಕ್ಕೊಂದು ಚೆನ್ನಾಗಾಗಿ ಅವ್ರಿಗೊಂದು ಇನ್ಸ್ಪೈರ್ ಆಗಿ. ಸಿ, ಒಂದು ಆಸ್ ಎ ಡಿಸ್ಟ್ರಿಬ್ಯೂಟರ್ ಜಾಕ್ ಕೂಡ ನನ್ನ ಮ್ಯಾನೇಜರ್ ಆಗಿ, ನನ್ನ ಪ್ರೊಡ್ಯೂಸರ್ ಆಗಿ, ಮ್ಯಾನೇಜರ್ ಆಗಿರ್ಬೇಕಾದ್ರೆ he's distributed everybody's films. ಅದು ನಾನು ಮಾಡಲೇಬೇಕು. ನೀವು ವೃತ್ತಿ ಅಂತ ಬಂದಮೇಲೆ you have to, it's business also, no? You have to distribute everybody's films. That ನೀವು ನನ್ನ ಡಿಸ್ಟ್ರಿಬ್ಯೂಷನಿಗೆ ಬಂದ್ಬಿಟ್ಟು ನಂದೊಬ್ಬಂದೇ ಮಾಡ್ತೀವಿ ಅಂದರೆ ಅದು ತಪ್ಪಾಗುತ್ತೆ. Again, it is a choices they make. ಈ ಕೆ ಆರ್ ಜಿ ಅವರು ನನ್ನ ಸ್ನೇಹಿತರು, ಎಲ್ಲದೂ ಮಾಡ್ತಾರೆ ಅವರು.